ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಇಡ್ಲಿ. ಸ್ಮೂತಾಗಿ ಹಾಗೆ ಹತ್ತಿ ಥರ ಆಗ್ಯಾವೆ ಇಡ್ಲಿ. ಎಲ್ಲ ಥರದ್ದು ಮಾಡ್ತಾಯಿರ್ತೀವಿ, ನೀವು ಮಾಡ್ತಾಯಿರ್ತೀರ. ಇದೊಂದು ಸರಿ ಈ ಥರ ಮಾಡಿ ನೋಡಿ. ಸೋಡಾ ಹಾಕಂಗಿಲ್ಲ, ಅಷ್ಟು ಮೆತೋಗ ರೇಷ್ಮೆ ಇದ್ದಂಗೆ ಅದಾವೆ. ಬಾಯಲ್ಲೇನೂ ಅಷ್ಟು ರುಚಿ ಬರ್ತವೆ ಇಡ್ಲಿ. ಅದಕ್ಕೆ ನಾನು ಮಾಡೋಣ ಅಂತ ನಿಮಗೂ ಹಂಗೆ ತೋರ್ಸೋಣ ಅಂತ ಹಾಕ್ತಾಯಿದ್ದೀನಿ. ನೋಡಿರಿ, ಇದಕ್ಕೆ ಏನೇನು ಬೇಕಂತ ನೋಡೋಣ. 3 ಲೋಟ ರೇಷನ್ ಅಕ್ಕಿ ತೊಗೊಂಡಿದ್ದೀನಿ. ರೇಷನ್ ಅಕ್ಕಿನ ಸ್ವಲ್ಪ ಧೂಳು ಇದು ಇರ್ತಾವಲ್ಲ, ಕಪ್ಪಗಿದಾವೆ ಈ ಸರಿ ಯಾಕೋ, ಅದಕ್ಕೆ ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಳ್ಳೋಣ ಫಸ್ಟ್. ಎಲ್ಲ ಸೇರಿ ಒಂದ್ರಾಗ ನೆನೆ ಹಾಕಬೇಕು. ಆದ್ರೆ ನಾವು ಅದು ಕಪ್ಪಿರೋದ್ರಿಂದ ನಿಮ್ಗೆ ತೋರಿಸೋ ಸಲುವಾಗಿ ಸಪ್ರೇಟಾಗಿ ನೆನೆ ಹಾಕಿದ್ದೀನಿ. ಇವಾಗ ಒಂದು ಕಾಲು ಲೋಟ ಸಾಬುದಾಣಿ, ಅರ್ಧ ಲೋಟ ಅವಲಕ್ಕಿ, ಅರ್ಧ ಲೋಟ ಉದ್ದಿನಬೇಳೆ, 3 ಲೋಟ ಅಕ್ಕಿಗೆ ಇವನ್ನಿಷ್ಟು ಹಾಕ್ಕೋಬೇಕು. ಹಾಕ್ಕೊಂಡು ಮೂರೂ ಬೆಳಿಗ್ಗೆ ಒಂದು 10 ಗಂಟೆ ಹಂಗೆ ನೆನೆ ಹಾಕಿರ್ತೇವೆ. ಈಗ ಸಾಯಂಕಾಲ ಒಂದು 5-6 ಅವರ್ ನೆಂದ ಮೇಲೆ, ಒಂದು 5-6 ಗಂಟೆ ನೆಂದವೆ. ಇವಾಗ ನೋಡಿರಿ ರುಬ್ಕೊತಾ ಇದ್ದೀನಿ. ಮೊದಲು ಉದ್ದಿನ ಬೇಳೆ, ಅವಲಕ್ಕಿ, ಸಾಬುದಾಣಿ ರುಬ್ಕೊಂಡು ಅದೇ ಇದರಲ್ಲೇ ಅಕ್ಕಿ ರುಬ್ಕೊಳ್ಳೋಣ. ಅಕ್ಕಿ ನೋಡಿರಿ ಇವಾಗ ಬೆಳ್ಳಗೆ ಹೆಂಗೆ ಕಾಣ್ತವೆ. ಅದಕ್ಕೆ ಮತ್ತು ಸಾಯಂಕಾಲನೂ ಒಂದು 2 ಸರಿ ಚೆನ್ನಾಗಿ ತೊಳ್ಕೊಬೇಕಂತನ ಸಪ್ರೇಟಾಗಿ ಹಾಕಿತ್ತು ಅವನ್ನ. ಇಲ್ಲಾಂದರೆ ಎಲ್ಲ ಒಟ್ಟಿಗೆ ಹಾಕ್ಬೋದು ಅಕ್ಕಿ. ನೀವು ಬೇರೆ ಥರ ಅಕ್ಕಿ ತೊಗೊಂಡ್ರೆ, ನಾವು ರೇಷನ್ ಅಕ್ಕಿ ತೊಗೊಂಡಿದ್ದೀವಿ. ಇವಾಗ ನೋಡಿರಿ ಎಲ್ಲ ರುಬ್ಕೊಂಡು ಚೆನ್ನಾಗಿ ಕೈ ಆಡಿಸ್ಬಿಟ್ಟು ರಾತ್ರಿ ಇಟ್ಟಿದ್ವಿ. ನೋಡಿರಿ ಬೆಳಿಗ್ಗೀಗ ಎಷ್ಟು ಇದು ಬಂದೈತೆ, ಉಬ್ಬಿ ಬಂದೈತೆ ಹಿಟ್ಟು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಹಾಕಿಬಿಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ನೀರು ಹಾಕ್ರಿ. ನೀರು ಹಾಕ್ಬಿಟ್ಟು ಚೆನ್ನಾಗೆಲ್ಲ ಒಂದು ಸರಿ ಏಕ್ ಮಾಡ್ಕೊಳ್ಳೋಣ ಎಲ್ಲ ಹಿಟ್ಟನ್ನ. ಇವಾಗ ತಟ್ಟೆ ಇಡ್ಲಿನಾರ ಮಾಡ್ಬೋದು ನೀವು, ಕುಕ್ಕರ್ ಇಡ್ಲಿನಾರ ಮಾಡ್ಬೋದು. ನಾನು ತಟ್ಟೆಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಆ ಪ್ಲೇಟ್ನ ಬಿಸಿ ಮಾಡ್ಕೊಂಡಿದ್ದೇನೆ. ಅಂದರೆ ಬಿಸಿ ಮಾಡಿಕೊಂಡ್ರೆ ಅವು ತಳ ಜಾಸ್ತಿ ಕಚ್ಕೊಳ್ಳೋಂಗಿಲ್ಲ ಅಂತ. ಈಗ ನೋಡಿರಿ ತೆಗ್ದಿದ್ದೀನಿ, ಎಷ್ಟು ಉಬ್ಬಿ ಬಂದಿದ್ದಾವಲ್ವ ಇಡ್ಲಿ. ಹಂಗೆ ಸ್ಪಂಜ್ ಇದ್ದಂಗೆ ಅದಾವೆ, ಹತ್ತಿ ಹಿಡ್ದಂಗೆ ಆಗುತ್ತೆ ಕೈಯಲ್ಲಿ, ಅಷ್ಟು ಸ್ಮೂತಾಗಿ ಬಂದಿದ್ದಾವೆ. ನೋಡಿರಿ ದಪ್ಪನೂ ಇದ್ದಾವೆ, ಬಾಯಲ್ಲಿ ಅಷ್ಟು ರುಚಿಯಾಗಿದ್ದಾವೆ. ನೀವು ಒಂದು ಸರಿ ಹಿಂಗೆ ಮಾಡಿರಿ. ಹಾಗೆ ಅರಳೈತೆ ನೋಡಿರಿ, ಅದನ್ನ ಹೆಂಗೆ ಕಾಣಿಸ್ತೈತೆ. ನನಗೆ ಇದು ಭಾಳ ಇಷ್ಟ. ಒಂದು ಸರಿ ತಟ್ಟೆ ಇಡ್ಲಿ ಮಾಡ್ತೀವಿ, ಒಂದು ಸರಿ ಕುಕ್ಕರ್ ಇಡ್ಲಿ ಮಾಡ್ತೀವಿ ಅದೇ ಹಿಟ್ಟನ್ನ. ಸಖತ್ತಾಗಿ ಬಂದಿದ್ದಾವಲ್ವ.
ಅದ್ರ ಜೊತೆಗೆ ಸಾಂಬಾರ, ಚಟ್ನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಫೇಸ್ಬುಕ್ನಾಗ ಫಾಲೋ ಮಾಡಿರಿ. ವೀರೇಶ್ ಮೇಘನಾ ಅಂತ ಐತೆ ಫೇಸ್ಬುಕ್ಕಲ್ಲಿ. ಯೂಟ್ಯೂಬಲ್ಲಿ ವೀರೇಶ್ ತುರ್ಕಾಣಿ ಅಂತ, ವೀರೇಶ್ ತುಮಕೂರು ಅಂತೈತೆ. ದಯವಿಟ್ಟು ವಿಡಿಯೋಕ್ಕೆ ಲೈಕು, ಶೇರು, ಕಮೆಂಟು, ಫಾಲೋ ಮಾಡಿರಿ ಅಂತ ಕೇಳ್ಕೊತಾ ಇದ್ದೀನಿ. ನೋಡಿರಿ, ಈಗ ನಾನು ಚಟ್ನಿ ಜೊತೆಗೆ ಸಾಂಬಾರು ಜೊತೆಗೆ ತಿಂತಾಯಿದ್ದೀನಿ. ಚಟ್ನಿದು ಸಾಂಬಾರು ರೆಸಿಪಿ ಹಾಕಿದ್ದೇವೆ. ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.